Fear, anxiety, sadness.
With great respect and joy, I welcome Dr. Ravish B.N., Professor and Head, Department of Psychiatry, Care Hospital, Mysore. Welcome you, sir. With great respect and joy, I welcome Mr. Kantraj, the Secretary of Green Dot Organization. We extend a warm and respectful welcome to each of you, and with great respect, I welcome our Vice Principal, Mr. Ronald Prakash Coutinho, IQAC Coordinator, Mr. Thomas Gunasheelan, Examination Controller, for this program. A heartfelt welcome to the faculties and the students of Vidya Vikas MSW College, Vidyavardhaka Law College, Sharda Vilas Law College, JSS MSW and JSS Law College, Mysore University MSW students who have joined us today to make this event more vibrant and enriching. A special welcome to our media representatives and to Dr. Emona, in charge of the Department of Journalism, for her valuable presence and contribution.
Oh my soul, oh my soul, I worship His holy name. Sing like never before. Oh my soul, I worship. Comes up as a new before me. Let me be singing when the evening comes. Bless the Lord, oh my soul.
Able to test and approve what God's will is, His good, pleasing, and perfect will.
This verse calls us to a deeper kind of spiritual and mental transformation. It reminds us that healing and growth begin in the mind.
ಯಾವಾಗ ಮತ್ತು ಎಲ್ಲೆಲ್ಲಿ ಚಂಚಲ ಮತ್ತು ಅಸ್ಥಿರ ಮನಸ್ಸು ಅಲೆದಾಡುತ್ತದೆಯೋ ಅದನ್ನು ಆತ್ಮದ ನಿಯಂತ್ರಣಕ್ಕೆ ಮರಳಿ ತನ್ನಿ.
ದೇವಾ ಶರಣಯ್ಯ ಶರಣು, ನೀನೇ ಜ್ಯೋತಿ ಶರಣಯ್ಯ ಶರಣು, ನೀನೇ ಮಾರ್ಗ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಗಜ್ಯೋತಿ ದೇವಾ ಶರಣಯ್ಯ ಶರಣು, ಜಯ ಶರಣು, ನೀನೇ ಸತ್ಯ ಶರಣಯ್ಯ ಶರಣು ನೀ.
ಒಂದ್ ನಿಮಿಷ, ಒಂದ್ ನಿಮಿಷ.
Is the need of the hour. We are celebrating many days, Women Day, Valentine's Day. ಆ ಎಲ್ಲ ದಿನಗಳಿಗೆ ಸಿಗ್ತಕ್ಕಂಥ ಪ್ರಚಾರ ಬಹುಶಃ ಮಾನಸಿಕ ಆರೋಗ್ಯ ಅವೇರ್ನೆಸ್ ನನ್ನ ಒಂದು ಭಾವನೆ. ಈ ವೇದಿಕೆ ಮೇಲೆ ಬಂದಾಗ ನನಗೆ ಅನಿಸಿದ್ದು, ಸಾಗರದ ಮುಂದೆ ನಾನು ಒಂದು ಹನಿಯಾಗಿ ನಿಂತಿದ್ದೇನೆ ಅಂತ. ಯಾಕೆ ಅಂದ್ರೆ, day in and day out ನಾವು ಮೆಂಟಲ್ ಹೆಲ್ತ್ ಆಕ್ಟ್ ಬಗ್ಗೆ ಓದೋದಿಲ್ಲ, ಆ ಕೇಸ್ಗಳ ಬಗ್ಗೆ ಹೆಚ್ಚಿನದಾಗಿ ಡೀಲ್ ಮಾಡೋದಿಲ್ಲ. ಇಲ್ಲಿ ಬಂದಂತ ಸಂದರ್ಭದಲ್ಲಿ ವೈದ್ಯರಿದ್ದಾರೆ, ಪ್ರೊಫೆಸರ್ಸ್ ಇದ್ದಾರೆ, ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂತಹ ಸಾಕಷ್ಟು ತಜ್ಞರಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಏನ್ ಮಾತಾಡ್ಬೋದು ಅನ್ನೋದೇ ಒಂದು ನನಗೆ ಒಂದು ಗೊಂದಲ. ಬಹುಶಃ ಈ ಗೊಂದಲವೂ ಕೂಡ ಒಂದು ಮಾನಸಿಕ ಅಸ್ವಸ್ಥತೆ ಅಂತ ಕಾಣ್ತದೆ. ನಮ್ಮೆಲ್ಲರಿಗೂ ನಮ್ಮ ದೇಹದ ಬಗ್ಗೆ ಅರಿವಿದೆ, ಹೌದಾ? ರೆಸ್ಪಾನ್ಸ್ ಬೇಕು. ನನಗಿರೋದು ಬಹಳ 10 ನಿಮಿಷ, ಜಾಸ್ತಿ ತಗೊಳ್ಳೋದಿಲ್ಲ. 11 ಗಂಟೆ ಕೋರ್ಟ್ ಶುರು ಮಾಡಬೇಕು ನಾನು, ಹೌದಾ? ನಾವು ನಮ್ಮ ದೇಹವನ್ನು ನೋಡಿದ್ದೇವೆ. ಎಷ್ಟು ಜನ ನಿಮ್ಮ ನಿಮ್ಮ ಮನಸ್ಸುಗಳನ್ನು ನೋಡಿದ್ದೀರಿ? Mental health is nothing but ಮಾನಸಿಕ ಆರೋಗ್ಯ. ಎಷ್ಟು ಜನ ನಾವು ನಮ್ಮ ಮನಸ್ಸುಗಳನ್ನು ನೋಡಿದ್ದೇವೆ? ಅದರ ಸ್ವರೂಪ ಏನು, ಹೇಗಿರುತ್ತೆ, ಅದು ಎಲ್ಲಿದೆ, ಹೇಗೆ ಕೆಲಸ ಮಾಡುತ್ತೆ? ಈ ಎಲ್ಲ ಗೊಂದಲಗಳು ಕೂಡ ನಮ್ಮನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಬಹುಶಃ ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಲೆಕ್ಚರಲ್ಲಿ ನಮಗೆ ಉತ್ತರ ಸಿಗ್ಬೋದು ಅಂತ ಕಾಣ್ತದೆ. ದೇಹ ಮತ್ತು ಮನಸ್ಸು ಎರಡು ಬೇರೆ ಬೇರೆನ, ಒಂದೇ? ಒಂದನ್ನ ಹೊರತುಪಡಿಸಿ ಮತ್ತೊಂದು ಇದೆಯಾ? ಇಲ್ಲ. ದೇಹ ಮತ್ತು ಮನಸ್ಸು ಎರಡೂ ಕೂಡ ನಾವು ಅದನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಮಾನಸಿಕ ಆರೋಗ್ಯ ಅಂತಕ್ಕಂಥ ಬಂದಂತ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಗೊತ್ತೇ ಇದೆ. ಇಲ್ಲಿ ಎಷ್ಟು ಜನ ನಾವು ಮೆಂಟಲ್ ಹೆಲ್ತ್ ಸಫರೆನ್ಸ್ ಅಂದ್ರೆ ಮೆಂಟಲ್ ಹೆಲ್ತ್ ಪೇಷಂಟ್ಸ್ ಇದ್ದೇವೆ ಅಂತ ತಾವಾದರೂ ಭಾವಿಸ್ತೀರಿ? ಯಾರು ಇದ್ದೀರಿ? ನನ್ನ ಅಭಿಪ್ರಾಯದಲ್ಲಿ, ಸಬ್ಜೆಕ್ಟ್ ಟು ಕರೆಕ್ಷನ್, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮೆಂಟಲ್ ಹೆಲ್ತ್ ಇಲ್ನೆಸ್ ಇರ್ತಕ್ಕಂಥವ್ರು.
ಆಶ್ಚರ್ಯ ಆಗ್ಬೋದು, ಏನು ಈಗ ಮಾತಾಡ್ತಾ ಇದ್ದಾರೆ ಅಂತ. ವೈದ್ಯರಿದ್ದಾರೆ. ನೀವು ಮೆಂಟಲ್ ಹೆಲ್ತ್ ಸಿಂಪ್ಟಮ್ಸ್ ಬಗ್ಗೆ ನೋಡ್ತಾ ಹೋಗಿ, ಅದು ಇಷ್ಟುದ್ದ ಲಿಸ್ಟ್ ಇದೆ. ಈ ಒಂದು ಡೆಫಿನೇಷನ್ ಕ್ಲಾಸ್ ನಮ್ಮ ಮೆಂಟಲ್ ಆಕ್ಟ್ ಅಲ್ಲಿ ವೆಲ್ ಬೀಯಿಂಗ್ನೆಸ್ ಅಂತ ನಾವು ಡಿಫೈನ್ ಮಾಡಿದ್ರು ಕೂಡ ಆ ಸಿಂಪ್ಟಮ್ಸ್ ಎಲ್ಲ ಏನಿದೆ, ಆ ಸಿಂಪ್ಟಮ್ಸ್ ಅನ್ನು ನೋಡ್ತಾ ಬಂದ್ರೆ ಒಂದಲ್ಲ ಒಂದು ಸಿಂಪ್ಟಮ್ಸ್ ನಮ್ಗೆ ಅಟ್ರಾಕ್ಟ್ ಆಗ್ತದೆ. So all of us are.